ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, Creative ಮಾಧ್ಯಮ ಕನ್ನಡ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಬಂದಿರೋದು ಶ್ರೀ ಮಂಗಳಾದೇವಿ ದೇವಸ್ಥಾನಕ್ಕೆ. ಶ್ರೀ ಮಂಗಳ ದೇವಸ್ಥಾನ ಇರೋದು mangalagudda ಎಂಬ ಪುಟ್ಟ ಗ್ರಾಮದಲ್ಲಿ. ಹೌದು, ಈ ಗ್ರಾಮ ಗುಳೇದಗುಡ್ಡ ನಗರದಿಂದ ಸುಮಾರು ಇಪ್ಪತ್ತಾರು ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಪಟ್ಟದಕಲ್ ಗ್ರಾಮದಿಂದ ಸುಮಾರು ನಾಲ್ಕೈದು ಕಿಲೋಮೀಟರ್ ಆಗುತ್ತೆ ಅಷ್ಟೇ. ಮೂರು ವರ್ಷಕ್ಕೊಮ್ಮೆ ದೇವಿಯ ಜಾತ್ರೆ ಅದ್ಧೂರಿಯಾಗಿ ಜರುಗುತ್ತದೆ. ಸಾವಿರಾರಕ್ಕಿಂತ ಹೆಚ್ಚು ಭಕ್ತರು ಬಂದು ದೇವಿಯ ದರ್ಶನ ಪಡೆದು ಜಾತ್ರೆಯ ರಥೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಪುರಾತನ ಇತಿಹಾಸ ಇರುವ ದೇವಿಯ ದೇವಸ್ಥಾನವು ತುಂಬ ಪವಾಡಶಾಲಿಯಾದ ದೇವಿ ದೇವಸ್ಥಾನವಾಗಿದೆ. ಸುತ್ತಮುತ್ತಲಿನ ಗ್ರಾಮದವರು ಅಲ್ಲದೆ ಕರ್ನಾಟಕ, ಮಹಾರಾಷ್ಟ್ರ ಮತ್ತು ಬೇರೆ ಬೇರೆ ರಾಜ್ಯಗಳಿಂದ ಭಕ್ತರು ಆಗಮಿಸಿ ಮೂರು ವರ್ಷಕ್ಕೊಮ್ಮೆ ನಡೆಯುವ ರಥೋತ್ಸವದಲ್ಲಿ ಭಾಗಿಯಾಗುತ್ತಾರೆ. ಈ ಮಂಗಳಾದೇವಿಯ ರಥವು ತುಂಬ ಅದ್ಭುತವಾದಂತಹ ರಥವಾಗಿದೆ. ವಿಶ್ವಕರ್ಮ ಮೂರ್ತಿ, ಗಣೇಶ ಹಾಗೆ ದೇವಿಯ ಅವತಾರಗಳು ಸೇರಿದಂತೆ ಹಲವಾರು ಕಥೆಗಳು ಇರುವ ಕೆತ್ತನೆಗಳು ಈ ರಥದಲ್ಲಿ ನಾವು ಕಾಣಬಹುದಾಗಿದೆ. ಹಲವಾರು ಪೌರಾಣಿಕ ದೇವರ ಕಥೆಗಳು ಈ ಒಂದು ರಥದ ಮೇಲೆ ಇದ್ದು ತುಂಬ ಸುಂದರವಾದಂತಹ ರಥವಾಗಿದೆ. ಐತಿಹಾಸಿಕ ಸ್ಥಳ ಪಟ್ಟದಕಲ್ಲಿಗೆ ಬಂದಾಗ ಪಕ್ಕದಲ್ಲಿರುವ mangalagudda ಗ್ರಾಮಕ್ಕೆ ಬಂದು ಶ್ರೀ ಮಂಗಳಾದೇವಿಯ ದರ್ಶನ ಪಡೆಯೋದನ್ನು ಮಾತ್ರ ಮರಿಬೇಡಿ. ನೋಡಿದ್ರಲ್ಲ ವೀಕ್ಷಕರೇ, ಶ್ರೀ ಮಂಗಳಾದೇವಿ ದೇವಸ್ಥಾನ ಹಾಗೂ ರಥ ಯಾವ ರೀತಿ ಇದೆ ಅಂತ. ಮತ್ತೆ ಹೊಸ ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ Creative ಮಾಧ್ಯಮ Kannada YouTube channel like, share, subscribe ಮಾಡೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.